Hunsur ತಾಲೂಕಿನ ಗಾವಡಗೆರೆಯ ಗುರುಲಿಂಗ ಜಂಗಮ ಮಠದಲ್ಲಿ ವಚನ ಮಾಂಗಲ್ಯ ವಿವಾಹ ಮಹೋತ್ಸವ ಕಾರ್ಯಕ್ರಮವು ಅರ್ಥಪೂರ್ಣವಾಗಿ ನಡೆಯಿತು. ಇನ್ನು ನಡೆದ ವಚನ ಮಾಂಗಲ್ಯ ವಿವಾಹ ಕಾರ್ಯಕ್ರಮದಲ್ಲಿ ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನ ಅರೆಕ್ಯಾತನಹಳ್ಳಿಯ ವಧು ಶರಣಿ ಗೌತಮಿ ಹಾಗೂ ಮೈಸೂರು ಜಿಲ್ಲೆಯ ಸಾಲಿಗ್ರಾಮ ತಾಲೂಕಿನ ಬೀಚನಹಳ್ಳಿಯ ವರ ಶರಣ ನಾಗರಾಜು ಇವರ ವಚನ ಮಾಂಗಲ್ಯ ವಿವಾಹವೂ ನೆರವೇರಿತು. ಇದೇ ಕಾರ್ಯಕ್ರಮದಲ್ಲಿ ಗುರುಲಿಂಗ ಜಂಗಮ ಮಠದ ಶ್ರೀ ನಟರಾಜ ಸ್ವಾಮೀಜಿ ವಧುವರರಿಗೆ ವಚನ ಬೋಧಿಸಿ ಆಶೀರ್ವಚನ ನೀಡಿ ಮಾತನಾಡಿ, ಧರ್ಮ ಯಾರನ್ನ ವಂಚಿತರನ್ನಾಗಿ ಮಾಡಿಲ್ಲ, ಧರ್ಮದಿಂದ ನಾವೇ ದೂರವಾಗುತ್ತಿದ್ದೇವೆ. ಶರಣರ ಆದರ್ಶಗಳನ್ನು ಬದುಕಿನಲ್ಲಿ ಅಳವಡಿಸಿಕೊಂಡು ಸಮಾಜ ಗೌರವಿಸುವಂತಹ ಜೀವನ ನಡೆಸಿ ಶರಣರ ಮಾತುಗಳನ್ನು ಕೇಳಿಸಿಕೊಳ್ಳುವಾಗ ಮೌನವಾಗಿದ್ದರೆ ಮನಸ್ಸಿಗೆ ಸಮಾಧಾನ, ನೆಮ್ಮದಿ ಸಿಗುತ್ತದೆ. ಲಿಂಗಧಾರಣೆ ನಂತರ ಜಾತಿ, ಅಸೂಯೆ, ಅವರು ಬೇರೆ ಇವರು ಬೇರೆ ಎನ್ನುವ ಭಾವನೆ ಬಿಡಬೇಕು. ಮನುಷ್ಯನಿಗೆ ಸಂಸ್ಕಾರ ಬಹಳ ಮುಖ್ಯ ಎಂದರು. ಇನ್ನು ಚನ್ನಗಿರಿಯ ಪಾಂಡುಪಟ್ಟಿ ಮಠದ ಗುರುಬಸವ ಸ್ವಾಮೀಜಿ ಆಶೀರ್ವಚನ ನೀಡಿ, ಆಡಂಬರದ ಮದುವೆಗಿಂತ ಆದರ್ಶ ಕಲ್ಯಾಣ ಮಾಡಿದಾಗ ವಿಶಿಷ್ಟವಾಗಿ ನೆನಪಿನಲ್ಲಿ ಉಳಿಯುತ್ತದೆ. ನೂತನ ವಧುವರರು ಮನಸ್ಸುಗಳು ನೀರು ಹಾಲು ತರ ಇರಬೇಕು. ಹಾಲಿಗೆ ಎಷ್ಟೇ ನೀರು ಹಾಕಿದ್ರೂ ನೀರು ಕಾಣುವುದಿಲ್ಲ, ಆದರೆ ಹಾಲಿಗೆ ಜೇನುತುಪ್ಪ ಹಾಕಿದ್ರೆ ಬೇರೆ ಬೇರೆ ಕಾಣಿಸುತ್ತದೆ. ಆ ರೀತಿ ನಿಮ್ಮ ಮನಸ್ಸುಗಳು ಇರದೆ ಹಾಲು ನೀರು ಬೆರೆಸಿದಾಗ ಒಂದೇ ರೀತಿ ಕಾಣುವ ರೀತಿ ಕಷ್ಟ ಸುಖ ನಡುವೆ ಬಾಳಬೇಕು ಎಂದು ಆಶೀರ್ವಚನ ನೀಡಿದರು.
ಇಷ್ಟೊತ್ತು ವಚನ ಮಾಂಗಲ್ಯ ಕಾರ್ಯಕ್ರಮಕ್ಕೆ ನೀವೆಲ್ಲ ನೆರೆದಿದ್ದೀರಿ. ಈಗ ನಿಮಗೆ
ಕೊನೆಗೂ ನಾಗರಾಜ್ಗೂ ಹೇಳೋದೇನಂದ್ರೆ, ನಿಜವಾದ ಸಂಬಂಧವನ್ನು ಇಟ್ಕೊಳ್ಳಿ, ಪ್ರೀತಿಯನ್ನ ಕಟ್ಕೊಳ್ಳಿ, ನಿಮ್ಮ ಜೀವನವನ್ನ ಹಸನಾಗಿ ಸಾಗಿಸಿ ಅನ್ನೋ ಮಾತನ್ನು ಹೇಳ್ತಾ ಈ ಕಾರ್ಯಕ್ರಮ ಯೋಜನೆ ಮಾಡ್ತಾ ನಮ್ಮ ತ್ರಿಜೇಂದ್ರ ಸ್ವಾಮೀಜಿ ಏನ್ ಮಾಡೋದು ಹೇಗೆ ಅಂದಾಗ ಪಾಪ ಏನೆಲ್ಲ ಒಂದು ಅಭಿಮಾನ ಮಠ ಮೊದಲಿದ್ದು.
ಮನೆಗೆ ಬಂದ್ಮೇಲೆ ಆ ಶ್ರೀಮಂತ ಆ ಜಂಗಮರ ಜೊತೆಯಲ್ಲಿ ಮಾತಾಡ್ತಾ ಮಾತಾಡ್ತಾ ಮಧ್ಯಾಹ್ನ ಆಯ್ತು. ಮನಸ್ಸನ್ನ ಪರಿವರ್ತನೆ ಮಾಡೋದಕ್ಕೆ ಅನ್ನೋದು ಇದೊಂದು ಉದಾಹರಣೆ ನಿಮಗೆ. ನಾನು ಹೇಳ್ತೀನಿ ಕೇಳಿ, ನಮ್ಮ ಮನೆಗೆ ಜಂಗಮರು ಬಂದಿದ್ದು ನಿಜ, ನಾನು ಅಡಿಗೆ ಮಾಡಿದ್ದು ನಿಜ, ಹೇಳಕ್ ಹೋಗಿದ್ದು ನಿಜ, ಬಿಸಿ ಬಿರೋದು ನಿಜ, ಅವರು ತಂದ್ರು ಅಂತ ಹೇಳಿದ್ದು ನಿಜ, ಇವೆಲ್ಲವೂ ನಮಗೆಲ್ಲ ಗೊತ್ತಿರದೆ. ಜಂಗಮರ ದೃಷ್ಟಿಯಲ್ಲಿ ನಮ್ಮನ್ನ ಪರೀಕ್ಷೆ ಮಾಡುವಂತ ಕಾಲ ಇತ್ತು ಮಾವ. ಅದಕ್ಕೋಸ್ಕರವಾಗಿ ಹಂಗೆ ಹೇಳಿದ್ರು. ಯಾಕೆ ಹೇಳಿದ್ರು ಅಂತಂದ್ರೆ, ಏನಾದ್ರೂ ಬಿಸಿದ್ರು ಅಂತಂದ್ರೆ ಏನು ಅಂತಂದ್ರೆ, ನೀನೇನಾದ್ರೂ ದುಡಿದ್ರೆ.
ಕೈ ಬಿಡದೆ ಸಲಹುವ ಜೊತೆಗಾರನೆಂದು, ಮಡದಿ ಮಕ್ಕಳ ತೊರೆವ ಪತಿರತ್ನವೆಂದು ನಿಮ್ಮ ಕೈ ಹಿಡಿದೆ ನಂಬಿ ನಾನಿಂದು. ನೋಡಿ, ಪತಿರತ್ನ ಅಂತ ಇದ್ದಾರೆ. ನಮ್ಮ ಹುಡುಗಿನ ನೀವು ಚೆನ್ನಾಗಿ ನೋಡ್ಕೊಳ್ಬೇಕು. ಈಗ ರುದ್ರಾಕ್ಷಿ ಕಟ್ಟಿರಿ ಇವಾಗ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ.
ಮಾಂಗಲ್ಯ ಧರಿಸುವೆನು.
ಮಾಂಗಲ್ಯ ಧರಿಸುವೆನು.
ದೇವಿ ನಿನಗಿಂದು, ದೇವಿ ನಿನಗಿಂದು.
ದೇವಿ ನಿನಗಿಂದು. ದೇವಿ
ಸತಿರತ್ನ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಚೆನ್ನಾಗಿ ನೋಡ್ಕೊಳ್ಬೇಕು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಭಕ್ತಿರತಿ ಎಂಬ ಮದುವೆಗೆ ಕಣಗಿಲೆಯ ಉಂಗುರವನಿಕ್ಕಿ, ಮೊಲ್ಲೆ ಮಲ್ಲಿಗೆಯ ತೆರೆ ಕಟ್ಟಿ, ಸೇವಂತಿಗೆಯ ಚಪ್ಪರವನಿಕ್ಕಿ, ಪುಷ್ಪಜಾತಿಗಳೆಲ್ಲ ನಿಬ್ಬಣವೇ ಬನ್ನಿರೆ. ನಮಗೆಯೋ ನಮ್ಮ ಕೂಡಲ ಸಂಗಮ ದೇವಂಗೆಯೋ ಮದುವೆ, ನಮಗೆಯೋ ನಮ್ಮ ಕೂಡಲ ಸಂಗಮ ದೇವಂಗೆಯೋ ಮದುವೆ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ನಾಗರಾಜ ಮತ್ತು ಗೌತಮಿಯವರಿಗೋ ಮದುವೆ.
ಆಯ್ತು ಆಯ್ತು ಆಯ್ತು, ಹಾಂ, ಬಿಡಿ ಸರ್.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura TV ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.